ಎಲ್ಲರಿಗೂ ನಮಸ್ಕಾರ ನಮ್ಮ ಸಮುದಾಯ ಮತ್ತು ಕಾಂಗ್ರೆಸ್ ಪಾರ್ಟಿಯ ಮುಖಂಡರಿಗೆ ಸಲಾಮ್ ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋದು ಮೂರ್ನಾಲ್ಕು ದಿವಸ ಹಿಂದೆ ಎಕ್ಸ್ ಕೌನ್ಸ್ಲರ್ ಮೊಹಮ್ಮದ್ ಶಫೀಕ್ ಅವರು ನಮ್ಮ ಮಂತ್ರಿಗಳ ಬಗ್ಗೆ ಕೆಲವು ಅಂಶಗಳನ್ನು ಟೀಕೆ ಮಾಡಿದ್ದಾರೆ ಅದರಲ್ಲಿ ನಾನು ಒಂದು ಒಂದೊಂದೇ ತಮಗೆ ವಿಮರ್ಶನೆ ಮಾಡ್ತೀನಿ ನಮ್ಮ ಸಮುದಾಯ ಬಗ್ಗೆ ಆಂಜನೇರೆಡ್ಡಿ ಕಾಲಿಂದ ಚೌಡ್ರೆಡ್ಡಿ ಅವ್ರ ಕಾಲಿಂದ ಮತ್ತು ನಮ್ಮ ಡಾಕ್ಟರ್ ಎಮ್ ಸಿ ಸುಧಾಕರ್ ಕಾಲು ಕಾಲವರೆಗೂ ಏನೇನು ಕೊಡುಗೆ ಇದೆ ಅವ್ರದ್ದು ಏನೇನು ನಮ್ಮ ಸಮುದಾಯಕ್ಕೆ ಅವರು ಕೊಟ್ಟಿದ್ದಾರೆ ಅಂತ ಕೆಲವು ಪಾಯಿಂಟ್ ತಮಗೆ ಹೇಳ್ತೀನಿ ಒಂದೇದು ಡಾಕ್ಟರ್ ಎಮ್ ಸಿ ರೆಡ್ಡಿ ಅವರು ನಮ್ಮ ಜಾಮಿಯಾ ಮಸೀದಿಗೆ ಎನ್ ಆರ್ ಎಕ್ಸ್ಟೆನ್ಷನ್ನಲ್ಲಿ ಒಂದು ಸೈಟ್ ಕೊಟ್ಟಿದ್ದರು ತದನಂತರ ಎಮ್ ಡಬ್ಲ್ಯೂ ಎ ಸ್ಕೂಲ್ ಇವಾಗ ಏನಿದೆ ಅದರ ಜಾಗ ಆಂಜನ ರೆಡ್ಡಿ ಅವರು ಮುನ್ಸಿಪಾಲ್ಟಿಯಲ್ಲಿ ಟರಾವ್ ಮಾಡಿ ನಮ್ಮ ಸಮುದಾಯಕ್ಕೆ ಅಂತ ಅವರು ಮಾಡಿ ಕೊಟ್ಟಿದ್ದು ಅವರ ಅವರು ಋಣ ನಮ್ಮ ಕಮ್ಯುನಿಟಿ ಮೇಲೆ ಇದೆ ಇವತ್ತು ಹಾರ್ಟ್ ಆಫ್ ದ ಟೌನ್ನಲ್ಲಿ ಅಷ್ಟೊಂದು ಜಾಗ ಕೊಟ್ಟಿರೋದು ನಾವು ಅವ್ರಿಗೂ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ಅದು ಆದಮೇಲೆ ನಮ್ಮ ಜಾಮಿಯಾ ಮಸ್ಜಿದ್ ಸೈಟ್ ಈಗ ಒಂದು ಕಮಿಟಿ ಅವ್ರು ಬಂದಿದ್ದರು ಒಂದ್ಸಲಿ ಬಂದಾಗ ಅದರ ಡಾಕ್ಯುಮೆಂಟ್ಸ್ ಮುನ್ಸಿಪಾಲ್ಟಿಯಲ್ಲಿ ಮಿಸ್ಸಿಂಗ್ ಇತ್ತು ನಾನು ಅವ್ರ ಜೊತೆಗೆ ಹೋಗಿದ್ದೆ ಆ ಇವರು ಜೈರಾಮ್ ಅಂತ ಒಬ್ಬನು ವರ್ಕರ್ ಇದ್ದರು ಅವರು ಆಗ ಆ ಸೈಟ್ ಜಾಗನೇ ಸೈಟ್ ಡಾಕ್ಯುಮೆಂಟ್ಸೇ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳಿದರು ನಮ್ಮ ಡಾಕ್ಟರ್ ಎಮ್ ಸಿ ಸುಧಾಕರ್ ಆವಾಗ ಎಮ್ ಎಲ್ ಎ ಆಗಿದ್ದರು ಅವರು ಜೈರಾಮ್ಗೆ ಕಾಲ್ ಮಾಡಿ ನೋಡಪ್ಪ ಎಂಟು ದಿವಸ ಒಳಗಡೆ ಇದು ಡಾಕ್ಯುಮೆಂಟ್ಸ್ ಕೊಡ್ತೀಯಾ ಅಥವಾ ನಾನು ನಿನ್ನ ಮೇಲೆ ಕ್ರಮ ತಗೊಳ್ತೀನಿ ಅಂದಿದ್ದಕ್ಕೆ ಡಾಕ್ಯುಮೆಂಟ್ ಇಲ್ಲ ಅಂತಿದ್ದವನು ಮೂರು ಮೂರು ದಿವಸ ಒಳಗಡೆ ಆ ಸೈಟನ್ನು ಡಾಕ್ಯುಮೆಂಟ್ ತೆಗೆ ಕೊಟ್ಟು ಸುಮಾರು ಮೂ ಇಪ್ಪತ್ತು ಲಕ್ಷಕ್ಕೆ ಆ ಸೈಟ್ ಮಾರಿ ಈ ಸಿಲ್ಗಟ್ಟ ರೋಡ್ನಲ್ಲಿ ನಮ್ಮ ಮುಖಂಡರು ಜಾಗ ಪರ್ಚೇಸ್ ಮಾಡಿದ್ರು ಮೂವತ್ತು ಕುಂಟೆ ಜಾಗ ಪರ್ಚೇಸ್ ಮಾಡಿದ್ರು ಇವಾಗ ಎಲ್ಲರೂ ನಮ್ಮ ಸಿ ಕೆ ಶಬೀರ್ ಇಂತಿಹಾಜು ಬರೀದವರೆಲ್ಲ ಇದೆ ಇದೆಲ್ಲ ಎಲ್ಲರಿಗೂ ಗೊತ್ತಿರೋ ಭಾವತ್ತು ಸೆಕೆಂಡ್ರಿ ಬಂದು ಈಗ ನಮ್ಮ ಶಾದಿ ಮಹಲ್ ಬಗ್ಗೆ ಅವರು ಟೀಕೆ ಮಾಡಿದ್ದಾರೆ ಶಾದಿ ಮಹಲ್ ಬಗ್ಗೆ ಯಾರೋ ನಮ್ಮ ಮಿನಿಸ್ಟ್ರ್ ಹತ್ರ ಹೋಗಿ ನಾವು ವಕಾಲತ್ತು ಹಾಕಿಲ್ಲ ನಮಗೆ ಬೇಕು ಅಂತ ಹೇಳಿಲ್ಲ ಸರ್ ಅವರು ನಮಗೆ ಬೇಕು ಬೇಕು ಅಂತಿದ್ದು ಯಾರು ಯಾವತ್ತೂ ಅವರು ಇಲ್ಲ ನಾನು ಮಾಡ್ಕೊಡೋದಿಲ್ಲ ಅಂತ ಹೇಳಿಲ್ಲ ಎಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಶಾದಿ ಮಹಲ್ ಬಗ್ಗೆ ಆ ಶಫೀಕ್ ಅವ್ರಿಗೆ ಎಷ್ಟು ಎಷ್ಟೊಂದು ಕಾಳಜಿ ಇದೆ ಅಂದರೆ ಅದೇನೋ ನಮಗೆ ಅರ್ಥ ಆಗ್ತಾಯಿಲ್ಲ ಮಹಲ್ ಜಾಗ ನಾವೇ ಗುರ್ತಿಸಬೇಕು ಅಥವಾ ಗೌರ್ಮೆಂಟ್ದು ಕೊಡಿಸಿ ಸರ್ ಅಂತ ಹೇಳಬೇಕು ನಮ್ಮ ಪ್ರಾಜೆಕ್ಟ್ ಅವ್ರು ಮುಂದೆ ಹೋಗಿ ಕೊಟ್ಟರೆ ಅವರು ಮಾಡೋಕ್ಕೆ ಸಿದ್ಧ ಇದ್ದಾರೆ ಅದಕ್ಕೆ ನಾನು ಆಶ್ವಾಸನೆ ಕೊಡ್ತೀನಿ ಎರಡನೇದು ಬಂದು ತಿನಸಿಂಗ್ರ ಜಾಗ ಸುಮಾರು ಕೋಟಿಗಳು ಬಾಳೋ ಅಷ್ಟು ಜಾಗ ಅದರ ಹಿಸ್ಟ್ರಿ ಎಲ್ಲ ತಮಗೆಲ್ಲ ಗೊತ್ತಿದೆ ಅವರಿಗೆ ಎಷ್ಟು ಹಿಂಸೆ ಕೊಟ್ಟರು ಅಸೆಂಬ್ಲಿಯಲ್ಲಿ ಅದರ ಸಿ ಟಿ ರವರಿಗೆ ಸಿ ಟಿ ರವಿಯವರಿಗೆ ಅವ್ರಿಗೂ ಎಷ್ಟು ವಾದ ವಿವಾದಗಳು ಆಯಿತು ಆದರೆ ಅವ್ರ ನಿಜಾಂಶ ಏನಿದೆ ಅದೇ ಹೇಳಿದ್ರು ಅವರು ಈ ಈ ಧರ್ಮ ಆ ಧರ್ಮ ಈ ಕೋಮು ಆ ಕೋಮ್ ನೋಡಿಲ್ಲ ಅದು ಋಣ ಕೂಡ ನಮ್ಮ ಕಮ್ಯುನಿಟಿ ತಲೆ ಮೇಲೆ ಇದೆ ಅವರು ಎರಡನೇದು ಬಂದು ನಮ್ಮ ಆರ್ ಕೆ ಡಾಕ್ಟ್ರ್ ಬಗ್ಗೆ ಹೇಳಿದ್ದಾರೆ ತಮಗೆ ಗೊತ್ತಿರಬೇಕು ನಮ್ಮ ಇಮ್ ಇಮ್ತಿಯಾಜ್ ಅವರ ಅಣ್ಣ ರಿಯಾಜ್ ಭೈ ಅವ್ರಿಗೆ ಅವ್ರಿಗೆ ಸಿ ಡಿ ಎ ಚೇರ್ ಚೇರ್ಮನ್ ಈಗಾಗಲೇ ಮಾಡಿ ಭಾಳ ದಿವಸ ಆಗೋಯ್ತು ಭಾಳ ವರ್ಷಗಳಾಗೋಯ್ತು ಕೊಟ್ಟಿಲ್ಲ ಅಂತಿಲ್ಲ ಸಮಯ ಬಂದಾಗ ಅವರು ಏನೇನು ಹೋದೆಗಳು ಕೊಡಬೇಕು ಕೊಡ್ತಾ ಕೊಡ್ಕೊಂಡು ಬರ್ತಾ ಇದ್ದಾರೆ ಈಗಲೂ ಸಹ ಒಗ್ಬೋರ್ಡ್ ಚೇರ್ಮನ್ ಬಗ್ಗೆ ಅವರು ಟೀಕೆ ಮಾಡಿದ್ದಾರೆ ಆದರೆ ವಗ್ಬೋರ್ಡ್ ಚೇರ್ಮನ್ದು ನಮ್ಮರಲ್ಲೇ ಇದು ಬೇಕು ಇವರು ಬೇಕು ಅವ್ರು ಬೇಕು ಅಂತ ಸ್ವಲ್ಪ ಅಡಚಣೆಗಳಿತ್ತು ಅದಕ್ಕೆ ಒಗ್ಬೋರ್ಡ್ ಚೇರ್ಮನ್ ಚಿಂತಾಮಣಿ ತಾಲ್ಲೂಕಿಗೆ ಸೀಮಿತ ಇಲ್ಲ ಅದು ಎಲ್ಲ ಚಿ ಚಿಕ್ಕಬಳ್ಳಾಪುರ ಪೂರ್ತಿ ತಾಲೂಕಿಗೆ ಸೀಮಿತ ಇರೋದು ಅದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತೀವಿ ಅದಕ್ಕೆ ನಮಗೆ ಇಲ್ಲ ಇನ್ನೊಂದು ದಿವಸ ನಮಗೆ ಬರುತ್ತೆ ನಾವೆಲ್ಲ ಒಂದಾಗಿ ಇಂಥವ್ರಿಗೆ ಕೊಡಿ ಅಂದರೆ ಅವ್ರು ಕೊಡಿಸೋಕ್ಕೆ ಅವ್ರ ಹಿಂದೆ ಜ ಹಿಂದೆ ಜರುಗೋದಿಲ್ಲ ಎರಡನೇದು ಬಂದು ಆರ್ ಕೆ ಪಾಷಾ ಅವ್ರಿಗೆ ಅವ್ರ ಶ್ರೀಮಂತಿಗೆ ಬಗ್ಗೆ ಅವ್ರು ಮಾತಾಡಿದ್ದಾರೆ ಶ್ರೀಮಂತ ಅವರು ಅವ್ರಿಗೆ ಮರ್ಯಾದೆ ಇರೋದು ಅವ್ರ ಸೋಷಿಯಲ್ ಸರ್ವೀಸು ಪ್ಲಸ್ ಅವ್ರ ಪದವಿಗೆ ನಮಗೆ ಅವ್ರ ದುಡ್ಡು ಬಗ್ಗೆ ನಮಗೆ ನಾವು ಆಡಿಟರ್ ಸಲ ಅವರು ಆಡಿಟ್ ಮಾಡೋಕ್ಕೆ ಆರ್ ಕೆ ಪಾಷಾ ಎಂಥವ್ರು ಅಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ಗೆ ಗೊತ್ತಿದೆ ಸೂಕ್ತ ಸಮಯದಲ್ಲಿ ಅವ್ರಿಗೆ ಸ್ಥಾನಮಾನ ಕೊಡೋಕ್ಕೆ ಅವ್ರು ರೆಡಿ ಇದ್ದಾರೆ ಈ ಸೆನೆಟ್ ಮೆಂಬರ್ ಬಗ್ಗೆ ಹೇಳಿದಾಗ ನನಗೆ ಗೊತ್ತಿದೆ ಸ್ಟೇಟ್ ಲೆವೆಲಲ್ಲಿ ಒಂದು ಕಮಿಟಿ ಇರುತ್ತೆ ಅದಕ್ಕೆ ಕಮಿಟಿ ಶಿಫಾರಿಶ್ ಮಾಡಿ ಸಿ ಎಮ್ ಸಿ ಎಮ್ ಲೆವೆಲ್ನಲ್ಲಿ ಅದು ಡಿಸೈಡ್ ಆಗಿರೋ ಬಾಬತ್ತು ನಮ್ಮ ಕಮ್ಯುನಿಟಿಯಲ್ಲಿ ವರ್ಕ್ ಮಾಡೋಕ್ಕೆ ಬರಬೇಡಿ ನೀವು ದಯವಿಟ್ಟು ತಮಗೆ ನಾನು ಹೇಳೋದಂದರೆ ಅನೇಕ ಅನೇಕ ಕೆಲಸಗಳು ಸುಮಾರು ಚಿನ್ ಚಂದ್ರದಲ್ಲಿ ಒಂದು ಕೋಟಿ ಹಾಕಿ ಕೊಟ್ಟಿದ್ದಾರೆ ಟೌನ್ಗೆ ನಮ್ಮ ಇದು ಮುಸ್ಲಿಮ್ ಕಾಲೋನೀಸ್ಗೆಲ್ಲ ಐವ ಐ ಐದು ಕೋಟಿ ಕೆಲಸಗಳು ನಡೀತಾ ಇದೆ ಟೋಟಲ್ ಏಳು ಬಟ್ ಟೌನ್ಗೆ ಐದು ಕೋಟಿ ನಡೀತಾ ಇದೆ ಮುರುಗ್ಮಲ್ಲ ಬಗ್ಗೆ ಕೇರ್ಲೆಸ್ ಆಗಿ ಮಾತಾಡಿದ್ದಾರೆ ಅದು ಬಿಡಿ ಅಂತ ಯಾಕೆ ಬಿಡೋದು ಇಂಡಿಯಾ ಲೆವೆಲಲ್ಲಿ ಒಂದು ಒಂದು ಟಾಪ್ ಲೆವೆಲ್ ದರ್ಗಾ ಅದು ಶ್ರದ್ಧಾಳುಗಳು ಇಂಡಿಯಾ ಲೆವೆಲ್ನಿಂದ ಬರ್ತಾರೆ ನಮಗೆ ಹೆಮ್ಮೆ ಇದೆ ಆ ಕೆಲಸಕ್ಕೆ ನಾನು ಇಷ್ಟು ಮಾತುಗಳನ್ನು ಹೇಳ್ತಾ ನಮ್ಮ ಮೂವತ್ತೆರಡು ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಟೋಟಲ್ ಪ್ರಾಜೆಕ್ಟ್ ಬಂದು ಐವತ್ತು ಅರವತ್ತೈದು ಕೋಟಿ ಮಾಸ್ಟರ್ ಪ್ಲಾನ್ ಎಲ್ಲ ರೆಡಿ ಆಗಿದೆ ನಾವು ಖುಷಿ ಎಲ್ಲ ಕಮ್ಯುನಿಟಿ ಎಲ್ಲ ಖುಷಿ ಬೀಳ್ತಾಯಿದ್ರೆ ಇವ್ರಿಗೆ ಯಾವ ಲೆಕ್ಕ ಅನ್ನೋ ಮಾತಾಡಿದೆ ಇಲ್ಲ ನಾನು ತಮಗೆ ತಾವು ಇದರಲ್ಲಿ ಇದ್ರಿ ಮುನ್ಸಿಪಾಲ್ಟಿಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಇದರಲ್ಲಿ ಏನೋ ಉಪಸಭಾಪತಿ ಆಗಿದ್ದರು ಕುಮಾರಸ್ವಾಮಿ ಸಿ ಎಮ್ ಆಗಿದ್ದರು ನೀವೇ ಪ್ರಪೋಸಲ್ಸ್ ಕೊಟ್ಟು ನಮ್ಮ ಕಮ್ಯುನಿಟಿಗೆ ಏನಾಗಬೇಕು ಆವತ್ತು ಮಾಡೋಕ್ಕೆ ಯಾರೂ ನಿಮ್ಮ ನಿಮಗೆ ಅಡ್ಡ ಇರಲಿಲ್ಲ ಅದಕ್ಕೆ ಕಮ್ಯುನಿಟಿ ಪ್ರಾಬ್ಲಮ್ಸ್ ಎಲ್ಲ ನಿಮ್ಮ ತಲೆಗೆ ಹಾಕ್ಕೊಬೇಡಿ ದಯವಿಟ್ಟು ಪ್ರಾಜೆಕ್ಟ್ ನಾವು ತಗೊಂಡು ಹೋಗ್ತೀವಿ ನಮ್ಮ ಮಿನಿಸ್ಟ್ರ್ ಹತ್ರ ಎಲ್ಲ ಎಲ್ಲ ಜಾಮಿಯಾ ಮಸ್ಜಿದ್ ಕಮಿಟಿ ಮತ್ತು ಎಲ್ಲ ಕಮಿಟಿ ಸೇರಿಸ್ಕೊಂಡು ನಮ್ಮ ಮೈನಾರಿಟಿ ಲೀಡರ್ಸ್ ಸೇರಿಸ್ಕೊಂಡು ಏನೇನು ನಮ್ಮ ಕೆಲಸಗಳಾಗಬೇಕು ಒಂದೊಂದು ಆಗ್ತಾಯಿದೆ ಇನ್ನು ಮುಂದೆ ಏನು ಕೆಲಸಗಳಾಗಬೇಕು ನಾವು ಮಾಡ್ತೀವಿ ನಮಗೆ ಧೈರ್ಯ ಇದೆ ಇನ್ನೊಂದು ಮಾತು ಹೇಳಿದಿರ ನೀವು ಗುಲಾಮರು ಅಥವಾ ನಾವು ಕೈ ಕಟ್ಕೊಂಡಿರೋರಲ್ಲ ಡಿಸಿಷನ್ ಮೇಕಿಂಗ್ನಲ್ಲಿ ಇರೋದು ನಾವು ಚೌಡ್ರಡಿ ಅವರು ವೀರಪ್ಪ ಮೊಯ್ಲಿ ಸಿ ಎಮ್ ಇದ್ದಾಗ ನಮ್ಮ ಜೊತೆಗೆ ಪ ನಾವು ಶಬೀರ್ ಬೈ ಹೆಂಗೆ ಕೂತಿದ್ದೀವಿ ಹಂಗೆ ಅವ್ರ ಜೊತೆಯಲ್ಲಿ ಕೂತಿರ್ತಾ ಇದ್ವಿ ಬಂಗಾರಪ್ಪ ಕಾಲದಲ್ಲಿ ಕೂ ಹೋಗಿದ್ವಿ ಯಾವತ್ತು ನಮ್ಮ ಡಾಕ್ಟರ್ ಎಮ್ ಸಿ ಸುಧಾಕರ್ ನೀವು ಆಚೆಯಪ್ಪ ನಾನು ಬರ್ತೀನಿ ಅಂತ ಹೇಳಿಲ್ಲ ಈ ಮಾತು ವಾಪ್ ತಗೋಬೇಕು ಅನ್ನೋದು ದಯವಿಟ್ಟು ನಮ್ಮ ಕಮ್ಯುನಿಟಿಗೆ ಎಷ್ಟು ಮ ವರ್ಕ್ ವರ್ಕ್ದು ಒತ್ತಡ ಇರ್ಬೋದು ಹೋದಾಗ ಅವರು ಸ್ವಲ್ಪ ಇದರಲ್ಲಿ ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಸಮಯ ತಗೊಂಡಿರ್ಬೋದು ಆದರೆ ನಮ್ಮ ಕಮ್ಯುನಿಟಿ ಬಗ್ಗೆ ಪರ್ಟಿಕ್ಯುಲರ್ಲಿ ಹಿಂದಿನ ಎಲೆಕ್ಷನ್ನಲ್ಲಿ ಏನು ಸಹಾಯ ಮಾಡಿದ್ದಾರೆ ಅವರಿಗೆ ಜ್ಞಾಪಕ ಇದೆ ನಾವು ಎಲ್ಲ ಇನ್ನೂ ಮುಂದೆ ಅವ್ರ ಜೊತೆ ಇನ್ನೂ ಒಗ್ಗೂಡಿ ನಾವು ಕೆಲಸಗಳು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟ ಕೊಟ್ಟು ತಮ್ಮ ತಮಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ದಯವಿಟ್ಟು ನಮ್ಮ ಮಂತ್ರಿಗಳ ಬಗ್ಗೆ ತಾವು ಮಾತಾಡೋದು ಬಿಟ್ಬಿಡಿ ನಿಮ್ಮ ಮುಂದೆ ಮುಂದಿನ ನಿಮ್ಮ ವಾರ್ಡ್ ಆಗಲಿ ಅಥವಾ ಬೇರೆ ಟೌನ್ನಲ್ಲಿ ಏನೇನು ಕೆಲಸಗಳು ಮಾಡಬೇಕು ನೀವು ಒಂದು ಪ್ಲ್ಯಾನ್ ಹಾಕ್ಕೊಂಡು ಮಾಡಿ ನಮ್ಮದು ಅಭ್ಯಂತರ ಇಲ್ಲ ಬಟ್ ಮಂತ್ರಿಗಳ ಬಗ್ಗೆ ಹೇಳೋಕ್ಕೆ ಬರಬೇಡಿ साइलेंट करो फोन आ ಡಾಕ್ಟರ್ ರಂಗಾರಾವ್ ಆಸ್ಪಿಟಲ್ ಗಜಾನ ಸರ್ಕಲ್ ಚಿಂತಾಮಣಿ ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ ಸೀನಿಯರ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಗೌಟ್ ರಿಜಿಸ್ಟರ್ಡ್ ನ್ಯಾಚುರೋಪತಿ ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ ಚರ್ಮ ಮತ್ತು ಮರ್ಮ ವ್ಯಾಧಿಗಳು ಕೀಲು ವಾಯು ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು ಬಿಳಿ ಮಚ್ಚಗಳು ಕೂದಲು ಉದುರುವುದು ಮಡುವೆಗಳು ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ ಧೂಮಪಾನ ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು